ಅಮ್ಮಂಗಾಗಿತ್ತಲ್ಲ ಇನ್ಸಿಡೆಂಟು, ಅದು ನನಗೂ ಕಣ್ಣಲ್ಲಿ ಕಟ್ಟದಂಗ ಹಂಗೆ ಇದೆ. ನಮ್ಮ ಅಪ್ಪಂಗೂ ಹೇಳಕ್ ಆಗ್ತಾ ಇಲ್ಲ, ನಂಗೂ ಹೇಳಕ್ ಆಗ್ತಾ ಇಲ್ಲ.
ಯಾರೋ ಹಾಕೊಂಡ್ ಹೋಗ್ಬಿಟ್ಟಿದ್ದಾರೆ, ನೀವ್ ಅವ್ರದ್ದು ಹಾಕೊಂಡ್ ಹೋಗಿ ಅಂತಂದ್ರು. ನನ್ಗಿಲ್ಲ, ನಂಗೆ ಇಷ್ಟ ಆಗಲ್ಲ ಆ ತರ ಅಲ್ಲ ಅನ್ಬಿಟ್ಟು ಅವಳನ್ನ
ಹೋದ್ಮೇಲೆ ಅಲ್ಲಿ ತ್ರಿವೇಣಿ ಅಂತ ಕರೀತಾ ಇರೋದು ನನ್ನ. ಆ, ನಮ್ಮ ಅತ್ತೆ ಆಗಿರ್ಬೋದು, ಮತ್ತೆ ನಮ್ಮ ಅತ್ತೆ ರಿಲೇಷನ್ಸ್ ಅವರೆಲ್ಲ ತ್ರಿವೇಣಿ ಅಂತ ಕರೀತಾರೆ ಬ್ರದರ್ ಜೊತೆ. ಸೊ ಹಂಗಾಗಿ ನನ್ ತಂಗಿ ಬಂದಿದ್ದಾಳೆ.
ಹಾಗೆ
ನನಗೂ ಕೇಳ್ತಾ ಇರ್ತೀರಾ, ಯಾಕೆ ನಿಮ್ ತಂಗಿ ವಿಡಿಯೋಸ್ ಮಾಡ್ತಾ ಇಲ್ಲ, ಯಾಕೆ ಏನಾಯ್ತು ಅಂತೆಲ್ಲ. ಅವಳ ಹತ್ರನೇ ಕೇಳಿಸ್ತೀನಿ ಬನ್ನಿ ಈಗ, ಯಾಕೆ ಏನ್ ಕಾಂಪೌಂಡ್ ಆರ್ಬಿಟ್ಟು ಹೋಗ್ಲಾ? ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೈಟ್ ಆಗಿದೆ, ಎಂಟು ನಲ್ವತ್ತೇನೋ ಆಗಿದೆ, ಇವಾಗ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ದಿವಸ ಆಗಿತ್ತು ವ್ಲಾಗ್ಸ್ನೆಲ್ಲ ನಾನು ವಿಡಿಯೋಸ್ ಮಾಡಿ, ಸ್ವಲ್ಪ ಬ್ಯುಸಿ ಆಗ್ಬಿಟ್ಟಿದೆ ಅಂಡ್ ಹುಷಾರ್ ಕೂಡ ಇರ್ಲಿಲ್ಲ. ಸೊ ಹಂಗಾಗಿ ಇವಾಗ ಯಾರು ಬಂದಿದ್ದಾರೆ ಅಂತ ತೋರಿಸ್ತೀನಿ. ಆ ಚಪಾತಿ ಪ್ರಿಪೇರ್ ಮಾಡ್ತಾ ಇದ್ದೆ. ಕಿಚನ್ ಎಲ್ಲ ಸಿಕ್ಕಾಪಟ್ಟೆ ಮೆಸ್ ಆಗ್ಬಿಟ್ಟಿದೆ. ಈ ತಲೆನೋವು, ಹಲ್ ನೋವು, ಆ ಮುಖ ಸ್ವಲ್ಪ ಸ್ವೆಲ್ಲಿಂಗ್ ಇತ್ತು ನನ್ಗೆ. ಸೊ ಇವಾಗ ಒಂದ್ ಚೂರ್ ಪರವಾಗಿಲ್ಲ. ಏನದು ಇವಾಗ ಸ್ವಲ್ಪ ಚಪಾತಿ ಪ್ರಿಪೇರ್ ಮಾಡ್ತೀನಿ, ಸೀದೋಗ್ತೈತೆ. ಒಂದ್ ಎರಡಿದೆ, ಬೇಗ ಬೇಗ ಮಾಡ್ಬಿಡ್ತೀನಿ. ಚಿನ್ನಿ ಏನಮ್ಮ ಅದು?
ಇಲ್ಲ.
ಏನ್ ಕಲರ್ ಪೆನ್ಸಿಲ್?
ಇಲ್ಲ.
ಏನ್ ಕಲರ್ ಪೆನ್ಸಿಲ್ ಅಮ್ಮ? ಏನದು? ಹಾಯ್ ಮಾಡು.
ಹಾಯ್.
ಯಾರು ಬಂದಿದಾರ ನಮ್ಮ ಮನೆಗೆ?
ಚಿಚ್ಚಿ ಬಂದಾಳೆ.
ಹೇಳ್ಬಿಟ್ಟಾ?
ಹ್ಮ್, ನಾನು ಮಾಡ್ತೀನಿ.
ಬೇಡ ಇರು, ಆಗೋಯ್ತು, ಇನ್ನೊಂದ್ ಎರಡೆರಡು ಐತೆ ಹೋಗು.
ಏ, ನಾನು ಮಾಡುತ್ತೀನಿ.
ಬೇಡ ಇರಮ್ಮ, ಇರು ಇರು, ಆಯ್ತಿರು.
ಸರಿ.
ಮಳೆ ಬಂದು ಹೋಗಿ ಬಂದು ಹೋಗಿ ಮಾಡ್ತಾ ಇದೆ. ಗಾಡಿ ಇನ್ನೂ ಆಚೆ ನಿಲ್ಸಿದೀನಿ, ಗಾಡಿ ಒಳಗಡೆ ನಿಲ್ಲಿಸ್ಬೇಕು. ಸೊ ಎಷ್ಟೋ ಜನ ಗೊತ್ತಿಲ್ಲ ನನ್ನ ಇನ್ನೊಂದ್ ಹೆಸರು ಏನು ಅಂತ. ನೋಡಿ ಇಲ್ಲಿ ನನ್ ಗಾಡಿ ಮೇಲೆ ಬರ್ಸಿದೀನಿ ತ್ರಿವೇಣಿ ಅಂತ ಹೇಳಿ. ಫ್ಲಾಶ್ ಲೈಟ್ ಆಫ್ ಮಾಡಿದೆ ನೋಡಿ. ಇದು ಗಾಡಿ ತಗೊಂಡು ಒಂದು ಟೆನ್ ಫಿಫ್ಟೀನ್ ಡೇಸ್ ಏನೋ ಆಗಿತ್ತು ಅವಾಗ ಬರ್ಸಿದ್ದು. ತ್ರಿವೇಣಿ ಅಂತಂದ್ರೆ ನನ್ ಹುಟ್ಟೆಸ್ರು, ಲಕ್ಷ್ಮಿ ಅಂತ ಆಮೇಲೆ ದೇವರ ಹೆಸರು ಇಟ್ಟಿದ್ದು ನನ್ಗೆ. ಇದನ್ನ ಮತ್ತೆ ಇಲ್ಲಿ ಒಂದು ಗಣೇಶ ಇದೆ, ಇದನ್ನ ನಾನು ಮತ್ತೆ ನನ್ನ ಫ್ರೆಂಡ್ ಒಬ್ಳು ಶ್ರುತಿ ಅಂತ ಇದ್ದಾಳೆ, ಅವಳು ಇವಾಗ ಚಿಕಾಗೋಗೆ ಮದ್ವೆ ಆಗಿ ಹೋಗಿದ್ದಾಳೆ, ಅಲ್ಲಿ ಸ್ಟೇ ಆಗಿದ್ದಾಳೆ. ನಂಗೆ ತುಂಬಾ ಚೆನ್ನಾಗಿ ನೆನಪಿದೆ, ನಾವಿಬ್ರು ಹೋಗಿ ಸ್ಟಿಕ್ಕರಿಂಗ್ ಮಾಡ್ಸ್ಕೊಂಡ್ ಬಂದಿದ್ದು. ಲಕ್ಷ್ಮಿ ಅಂತ ಹಾಕ್ಸ್ಕೊಂತೀಯ ತ್ರಿವೇಣಿ ಅಂತ ಹಾಕ್ಸ್ಕೊಂತೀಯಾ ಅಂತ ಕನ್ಫ್ಯೂಷನ್ ಅಲ್ಲಿ ಇತ್ತು. ಕತ್ಲೆ ಇದೆ, ನನ್ ಕಾಣಿಸ್ತಿದೀನೋ ಹೆಂಗೋ ಗೊತ್ತಿಲ್ಲ. ಸೊ ಲಕ್ಷ್ಮಿ ಅಂತ ಹಾಕ್ಸ್ಕೊಳ್ಳೋದ ತ್ರಿವೇಣಿ ಅಂತ ಹಾಕ್ಸ್ಕೊಳ್ಳೋದ ಅಂತ ಯೋಚನೆ ಮಾಡ್ತಿದ್ದೆ. ಇರ್ಲಿ ಬಿಡು ತ್ರಿವೇಣಿ ಅಂತಾನೆ ಇರ್ಲಿ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕ್ಸ್ಕೊಂಡಿದೀನಿ. ಈ ನನ್ ಕರೆಯೋದು ಲಕ್ಷ್ಮಿ ಅಂತಾನೆ ಎಲ್ರೂನು. ನಾನು ಮದ್ವೆ ಆಗಿ ಹೋದ್ಮೇಲೆ ಅಲ್ಲಿ ತ್ರಿವೇಣಿ ಅಂತ ಕರೀತಾ ಇರೋದು ನನ್ನ. ಆ, ನಮ್ಮ ಅತ್ತೆ ಆಗಿರ್ಬೋದು ಮತ್ತೆ ನಮ್ಮ ಅತ್ತೆ ರಿಲೇಷನ್ಸ್ ಅವರೆಲ್ಲ ತ್ರಿವೇಣಿ ಅಂತ ಕರೀತಾರೆ. ಯಾರು ನಾನು ಹುಟ್ಟದಾಗಿಂದ ನಾನು ಯಾರು ಆ ಹೆಸ್ರಲ್ಲಿ ಕರೆದಿರ್ಲಿಲ್ಲ. ನನ್ಗೆ ಮದ್ವೆ ಆಗಿ ಹೋದ್ಮೇಲೆ ಆ, ತ್ರಿವೇಣಿ ಅಂತ. ಬಟ್ ನನ್ನ ಹಸ್ಬೆಂಡು ಲಕ್ಷ್ಮಿ ಅಂತಾನೆ ಇಷ್ಟ ಅವ್ರಿಗೆ, ಅದೇ ಕರೀತಿದ್ರು ಅವರು. ಅಂದ್ರೆ ನಂದು I D, ನಂದು ಐ ಡಿಸ್ ಎಲ್ಲಾನು ನಾನು ತ್ರಿವೇಣಿ ಹಾಲು ಮಾತಾಸ್ ಅಂತಾನೆ ಕೊಟ್ಟಿದ್ದು. ಬಟ್ ನನ್ ಗಂಡಂಗ್ ಲಕ್ಷ್ಮಿ ಇಷ್ಟ ಇತ್ತಲ್ವಾ, ಸೊ ಹಂಗಾಗಿ ನಾನು ಯೂಟ್ಯೂಬ್ ಚಾನಲ್ನ ಲಕ್ಷ್ಮಿ ಸಂದೀಪ್ ಅಂತಾನೆ ಓಪನ್ ಮಾಡಿರೋವಂಥದ್ದು. ಸೊ ಇವಾಗ ಬನ್ನಿ, ಆ ಇನ್ನೊಂದೆರಡು ಚಪಾತಿ ಇದೆ, ಹಂಗೆ ಪ್ರಿಪೇರ್ ಮಾಡ್ಬಿಡ್ತೀನಿ. ಏನಮ್ಮ ಫ್ಯಾನು ಹಂಗೆ ಒಂದು ವಾರದಿಂದನೂ ಟ್ಯೂಷನ್ ಬರ್ತಾ ಇದಾರೆ, ಟ್ಯೂಷನ್ಸ್ ಮಾಡ್ತಾ ಇದೀನಿ. ಒಂದು ಇಬ್ರು ಬರ್ತಾ ಇದಾರೆ. ಇವಾಗ ಡಿನ್ನರ್ಗೆ ಚಪಾತಿ ಮಾಡಿದೀನಿ. ಆಮೇಲೆ ಇದು ಮೊಟ್ಟೆ ಪಲ್ಯ. ಏನಪ್ಪ ಮಾಡೋದು ಅನ್ಕೊಂಡೆ, ಬಟ್ ಈಸಿಯಾಗಿ ಯಾವ್ದು ಮಾಡೋದು ಅದನ್ನ ಮಾಡ್ಕೊಂಡೆ ಅಷ್ಟೇ. ನನ್ಗೆ ಚಪಾತಿಗೆ ಮೊಸರು ಇರ್ಬೇಕು, ಅದನ್ನ ಮಾಡಿದೀನಿ. ನನ್ ತಂಗಿ ಬಂದಿದ್ದಾಳೆ ಮನೆಗೆ. ಏಯ್ ಏಯ್, ನೀನಾ ನನ್ ತಂಗಿ? ನೋಡು ಗೇಟ್ ಹೆಂಗ್ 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 ಅಲ್ಲಾಡಿಸ್ತವನೆ. ಏ ಗೇಟ್ ಹೊಡೆದೋಗುತ್ತೆ ಗುಂಡ. ಏ ಅಂಶು, ನಾನು ಚಿನ್ನಿ ಆಚೆ ಹೋಗ್ತಾ ಇದೀವಿ, ಅದಕ್ಕೆ ಅವನು. ಇವಾಗ ಫೈವ್ ಸ್ಟಾರ್ ಚಿಕನ್ ತರೋಣ ಅಂತ ಹೋಗ್ತಾ ಇದೀವಿ. ಆಲ್ರೆಡಿ ಒಂಬತ್ತು ಗಂಟೆ ಆಗೋಗ್ಬಿಟ್ಟಿದೆ. ಇಲ್ಲೇ ನಮ್ಮ ಮನೆಯಿಂದ ಸರ್ಕಲ್ ಅಲ್ಲಿ ಸಿಗುತ್ತೆ. ನಾನಂತೂ ಕಾಣಿಸ್ತಾ ಇಲ್ಲ, ಫುಲ್ ಕತ್ಲೆ. ನೋಡೋಣ, ಸಿಕ್ಕಿದ್ರೆ ತಗೋಬರೋಣ ಅಂತ ಹೋಗ್ತಾ ಇದೀವಿ. ಇರ್ಮಾ, ಇದು ಕತ್ಲೆ ಇದೆ. ಆಕ್ಚುಲಿ ಇದೇ ಸೇಫೆಸ್ಟ್ ಜಾಗ, ಬಟ್ ಬೀದಿ ಲೈಟ್ ಇಲ್ಲ ಇಲ್ಲಿ. ಇರೋ ಇರೋ ವಾಕೇಬಲ್ ಫೈವ್ ಸ್ಟಾರ್ ಚಿಕನ್ ನಮ್ಗೆ. ಹ್ಮ್ ಸರಿ ಸರಿ. ಒಪ್ಪ ಸದ್ಯ ಓಪನ್ ಏನೋ ಆಗಿದೆ, ಇದ್ಯಾ ನೋಡ್ಬೇಕು. ಪಾಪ್ಕಾರ್ನ್ ಖಾಲಿ, ಅದಕ್ಕೆ ಇದೆ ತಗೊಂಡೋಗೋಣ. ಅಲ್ಲ ಅದೇ ಇನ್ ಪಕ್ಕದ್ದು. ಹಾ
ಸೀದೋಗಿರಂಗೈತೆ.
ಅದು ಕ್ರಂಚಿ ಮಸಾಲ ಮೂಳೆ ಇರೋ ಜಾಗದಲ್ಲಿ ಹಂಗೆ.
ಏನ್ ಮಸಾಲ?
ಕ್ರಂಚಿ ಮಸಾಲ.
ಹ್ಮ್ ಇಲ್ಲ ಇಲ್ಲ, ಹಂಗೆ ಕಾಣಿಸ್ತಿತ್ತು.
ಬೇಕು.
ಯಾವ್ದು ಅಲ್ಲಿ ಇಲ್ವಂತೆ ಅವ್ರ ಹತ್ರ ಅದು.
ಯಾರು ತಗೊಂಡೋಗ್ಬೇಡ.
ಇಲ್ಲ ಖಾಲಿ ಅಂತಂದ್ರು.
ಯಾರು ತಗೋ?
ಇದಾಕಿದ್ರ ಅದೇನು ಪೆರಿ ಪೆರಿ ಮಸಾಲ. ಹಾ,
ಹತ್ತು ರೂಪಾಯಿ ಚೇಂಜ್ ಇದೆಯಾ?
ಚೇಂಜ್ ಇಲ್ಲ. ಬೇಗ ಇರೋದ್ನ ತಗೊಂಡ್ ಹೋಗ್ತಾ ಇದೀವಿ ರೆಡಿದು, ಸುಮ್ನೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹ್ಮ್ ಬಾ. ಏನಮ್ಮ? ಏ ಓಡ್ಬಾರ್ದಮ್ಮ, ಅಲ್ ನೋಡು ನಾಯಿ ಬರುತ್ತೆ.
ನನ್ ಮಗನ ಪ್ರತಿಭಾ ಅವರಪ್ಪ ಹಿಡ್ಕೊಂಡ್ ಕೂತಿದ್ದಾರೆ.
ಅಲ್ಲೇ ಇರ್ಲಿ ಬಿಡಮ್ಮ.
ಇವಾಗ ಊಟಕ್ಕೆ ಕುತ್ಕೊಂಡಿದೀವಿ. ಚಿಕನ್ ಮಾಡೋಣ ಅನ್ಕಂಡೆ, ಬಟ್ ಆಗ್ಲಿಲ್ಲ.
ಮಾಮ ತಗೋ ಇತ್ತು.
ಏನಮ್ಮ ಆಪಲ್ಲು ಆಮೇಲೆ ತಿನ್ನೊಂಚಿನಿ, ಸುಮ್ನೆ ಇವಾಗ ತಿನ್ನು.
ಹ್ಮ್
ಹ್ಮ್
ಒಳಗಡೆ ಕೊಡ್ತೀರಪ್ಪ.
ಇವನ್ ನೋಡು. ಇವಾಗ ಊಟ ಎಲ್ಲ ಮುಗಿಸ್ಕೊಂಡ್ವಿ, ಕುತ್ಕೊಂಡಿದೀವಿ. ತಲೆ ಬೇರೆ ಸಿಕ್ಕಾಪಟ್ಟೆ ನೋವ್ತಿದೆ, ಕೋಲ್ಡ್ ಆಗ್ಬಿಟ್ಟಿದೆ ಯಾಕೋ ಈ ನಡುವೆ, ಹುಷಾರೇ ಇಲ್ಲ ಹಂಗಾಗೋಗಿದೆ ಕತೆ. ಆ ನಮ್ಮಪ್ಪ ಧರ್ಮಸ್ಥಳಕ್ ಹೋದ್ರು ಸಂಜೆ ಅವರ ಕಸಿನ್ ಬ್ರದರ್ ಜೊತೆ. ಸೊ ಹಂಗಾಗಿ ನನ್ ತಂಗಿ ಬಂದಿದ್ದಾಳೆ.
ನಾನು ಮೂರು, ನಾನು ಹಾಕೆ, ನಾನು ನಾನು
ನಾನು ಮಕ್ಳು ಇಬ್ರೇ ಇರ್ತೀವಿ ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಸ್ಕೊಂಡಿದೀನಿ. ಚಿನ್ನಿ ಚಿನ್ನಿ ಸುಮ್ನಿರಮ್ಮ, ಎಷ್ಟು ತೀಟೆ ಮಾಡ್ತಾರೆ ಅಂತಂದ್ರೆ ನನ್ ಮಕ್ಕಳು ನಿಜ. ನನ್ಗೆ ಒಂಥರ ಮಗು ಆದ್ಮೇಲೆನೆ ಆಬ್ಸೆಂಟ್ ಮೈಂಡೆಡ್, ಬಟ್ ಇವ್ರು ಬೆಳಿತಾ ಬೆಳಿತಾ ಅಮ್ಮಂದಿರ್ಗಂತೂ ಸಿಕ್ಕಾಪಟ್ಟೆ ಒಂಥರ ಮರುವು, ತಲೆನೋವು, ತಲೆ ಸಿಡಿತ ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ. ಇವ್ರನ್ನ ಹಿಡ್ದು ಹಿಡ್ದುನೇ ಅರ್ಧ. ಒಬ್ರೊಬ್ರು ಮಕ್ಳಿದ್ರೆ ಹೆಂಗೋ ಪರವಾಗಿಲ್ಲ, ಈ ತರ ಇಬ್ರಿಬ್ರು ಇದ್ಬಿಟ್ರಂತೂ ಮುಗೀತು ನಮ್ ಕತೆ. ಏನ್ ಚಿನ್ನಿ ಅದು ನೋಡ್ರಿ ಹೆಂಗ್ ಆಡ್ತಾರೆ ಅಂತಂದ್ರೆ. ನೋಡಿ, ಇದು ಗೊತ್ತಲ್ಲ ಸಾಮಾನ್ಯ, ಇದು ಬಬಲ್ ರ್ಯಾಪು. ಇದೆಲ್ಲ ಅವಾಗ ನೈಂಟೀಸ್ ಕಿಡ್ಸ್ ಇದು ಕತೆಗಳು. ನೋಡಿ ಹಿಂಗಂದ್ರೆ ಪಟ್ ಪಟ್ ಅನ್ನುತ್ತಲ್ಲ,
ನಿನ್ ಮರ
ಎಲ್ಲ ಹೊಡೆದ್ಬಿಟ್ಟವಳೆ ನನ್ ಮಗಳು. ನಮ್ಮ ಅಮ್ಮಂಗೆ ಇದು ತುಂಬಾ ಇಷ್ಟ ಆಗೋದು.
ನನ್ ಮಗಳ ಜೊತೆ ಆಟ ಆಡೋರು ಯಾವಾಗ್ಲೂ ಈ ತರ ಏನಾದ್ರು ತಂದ್ರೆ, ಈ ಏನಾದ್ರು ಆರ್ಡರ್ ಮಾಡಿರ್ತೀರಲ್ಲ ಅದ್ರಲ್ಲಿ ಬರುತ್ತಲ್ಲ ನೋಡಿ ಹಿಂಗೆ ಎಲ್ಲ ಹೊಡೆದಾಕ್ಬಿಟ್ಟಿದ್ಯಲ್ಲ ಚಿನ್ನಿ, ಏನು ಇಲ್ಲ ಇದ್ರಲ್ಲಿ.
ಇದೆಲ್ಲ ಕೆಳ.
ಹಾ, ನೈಂಟೀಸ್ ಕಿಡ್ಸ್ ಏನು ಇಲ್ಲ, ಎಲ್ಲ ಎರಡೆರಡು ಐತಷ್ಟೇ. ನನ್ ಗಾಡಿ ನಿಲ್ಸ್ಬೇಕು ಒಳಗಡೆ, ನನ್ಗದು ಒಬ್ಳೆ ನಿಲ್ಸಕ್ ಆಗಲ್ಲ. ನಾನು ಆಚೆಗಡೆ ಮೊಬೈಲ್ ತಗೊಂಬಂದ್ ಮಾತಾಡೋಣ ಅಂತಂದ್ರೆ ಈ ಎದುರುಗಡೆ ಮನೆ ಯಮ್ಮ ಒಂದು ರೋಡಿಂದ ಇನ್ನೊಂದು ಏರಿಯಾ ಕೇಳಿಸ್ಬೇಕು ಹಂಗ್ ಕಿರ್ಚ್ತಾಳೆ. ಆಹಾ, ಅವ್ರದೇನೋ ಮನೇಲಿ ಏನೋ ಕಿರ್ಚಾಡ್ಕೊಂತ ಇರ್ತಾರೆ. ನನ್ ಸಿಚುಯೇಷನ್ ಹೆಂಗೆ ಅಂದ್ರೆ ಕೋಇನ್ಸಿಡೆನ್ಸು, ನಾನ್ ಯಾವಾಗ ಮೊಬೈಲ್ ತಗೊಂಡ್ ಆಚೆ ಬರ್ತೀನೋ ಮಾತಾಡಕ್ಕೆ ಅವಾಗ ಸೌಂಡ್ ಬರುತ್ತೆ. ಇವಾಗ ಏನಪ್ಪ ಮಾಡೋದು? ಅದು ತುಂಬಾ ಸ್ಲೋಪ್ ಐತೆ, ನನ್ಗೆ ಹತ್ಸಕ್ ಆಗಲ್ಲ, ಇಬ್ರು ಇಟ್ಕೋಬೇಕು. ನೋಡಲ್ ಬೋಬೋ ಬುವ್ವ ತಿಂತೈತೆ. ನಾವ್ ಗಾಡಿನಲ್ಲಿ ಮೇಲಕ್ ಹಾಕ್ಬೇಕು, ಹೆಂಗ್ ಹಾಕೋದು? ತಳ್ತೀಯ ಚಿನ್ನಿ?
ಹಾ? ಹ್ಮ್.
ನಂಗ ಆಗಲ್ಲ ಚಿನ್ನಿ.
ನಾನ್ ತಳ್ತೀನಿ ಇರು.
ತಳ್ತೀಯನಾ ಗುಂಡ?
ನಾನ್ ತಳ್ತೀನಿ. ಸರಿ.
ಹ್ಞೂ ಅಂತೆ.
ಸರಿ.
ಬೇಡ ಸುಮ್ನೆ ಅಮ್ಮ, ಬಾಮ್ಮ ಬಾ.
ಯಾಕೆ? ಯಾಕೆ?
ಆಗಲ್ಲ ಸುಮ್ನೆ ಇರು. ರಾತ್ರಿ ಇಲ್ಲೇ ಬಿಟ್ಬಿಟ್ರೆ ನಮ್ ಗಾಡಿ ಬೆಳಗ್ಗೆ ಅಷ್ಟ್ರಲ್ಲಿ ಇರಲ್ಲ, ಅಪ್ಸ್ಕೊಂಡೋಗ್ಬಿಟ್ಟಿರ್ತದೆ. ಏನ್ ಚಿನ್ನಿ ಬೋಬೋ ಹೆಸ್ರು?
ಡಾಯ್.
ನಾವ್ ಎಲ್ಲೋದ್ರಿಂದ ಬರ್ತೀವಿ ನಾಯಿ ಡಾಗಿ ನೋಡ್ದಾ?
ಡಾಯ್ ಹಾ, ಡಾಗಿ.
ಚಿಕನ್ ಹಾಕಿದ್ವಲ್ಲ ಅದಕ್ಕೆ ಅದು.
ಹಾ.
ಹ್ಮ್.
ತರ್ಸು. ಏ, ನಾನು ನೋಡ್ಬೇಕಿಲ್ಲ.
ಇವಾಗ ಆಫೀಸ್ಗೆ ಹೋಗ್ತಾಳೆ ನನ್ನ ತಂಗಿ, ಮತ್ತೆ ಚಿನ್ನಿನೂ ಸ್ಕೂಲ್ಗೆ ಹೋಗ್ತಾಳೆ. ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದನ್ನ ಈಗ ಪಡ್ಡು ಹಾಕೊಂತೀನಿ ನಾನು.
ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ನೋಡಿ ಎಲ್ಲ ಆ್ಯಡ್ ಮಾಡಿದೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈರುಳ್ಳಿ ಏನು ಹಾಕೊಳಕ್ ಹೋಗ್ಲಿಲ್ಲ, ಎಷ್ಟಾಗುತ್ತೋ ಅಷ್ಟು ಹಾಕ್ತೀನಿ. ಮತ್ತೆ ಪುಳಿಯೋಗರೆನೂ ಸಹ ಮಾಡಿದೀನಿ. ಅದು ಟಿಫನಿಗೆ ಇವಾಗ ಮನೇಲಿ ತಿನ್ಕೊಂಡ್ರೆ ಇವ್ರಿಬ್ರಿಗೆ ಪಡ್ಡು ಹಾಕಿ ಕಳಿಸ್ಬೋದು ಅಂತ. ಬಟ್ ಇವತ್ತು ಚಿನ್ನಿ ಸ್ಕೂಲಲ್ಲಿ ಚಪಾತಿ ಹೇಳಿದ್ದಾರೆ. ಚಪಾತಿ ಹಿಟ್ಟುನು ಸಹ ಕಲ್ಸಿದೀನಿ ನೋಡಿ. ಎಷ್ಟು ತರ ತಿಂಡಿ ಮಾಡ್ಬೇಕು ಒಂದ್ ಮನೇಲಿ, ಎರಡರಿಂದ ಮೂರ್ ತರ ತಿಂಡಿ ಮಾಡ್ಬೇಕು. ಒಬ್ರೊಬ್ರಿಗೆ ಒಂದೊಂದ್ ತರ ತಿಂಡಿ. ಒಬ್ರಿಗೆ ಅದ್ ತಿನ್ನಲ್ಲ ಅಂದ್ರೆ ಇನ್ನೊಂದ್ ತರ ಮಾಡ್ಬೇಕು. ಒಂಥರ ಟೆನ್ಷನ್ ಅಲ್ವಾ ಎಲ್ಲ ಒಂದು ಅಮ್ಮಂದ್ರಿಗೂನು ಟೆನ್ಷನ್ ಟೆನ್ಷನ್. ಸ್ಕೂಲ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಮುಗೀತು ನಮ್ಮ ಕತೆ. ನನ್ನ ಹಸ್ಬೆಂಡ್ ಯಾವಾಗ್ಲೂ ಹೇಳೋರು, ನಾನೊಂದು ಎದೊಳೋದೇ ಲೇಟ್ ಆಗ್ತಿತ್ತಲ್ವಾ, ಏಳುವರೆ ಎಂಟೂವರೆ ಹಿಂಗೆ ಎದೊಳ್ತಾ ಇದ್ದಿದ್ದು. ಅಲ್ಲ ಕಣೆ ಮಗಳು ಸ್ಕೂಲಿಗೆ ಹೋದ್ಮೇಲೂ ಹಿಂಗೆ ಎದೊಳ್ತೀಯಾ ನೋಡು, ಅವಾಗಿಂದ ಕೆಲ್ಸ ಸ್ಟಾರ್ಟ್ ನಿನ್ಗೆ ಅಂತ. ಅದೆಷ್ಟ್ ದಿವಸ ಮಲ್ಕೊಂತೀಯ ಮಲ್ಕೋ, ಆಮೇಲೆ ಇದೆ ನಿನ್ಗೆ ಲೈಫ್ ಟೈಮು ಅಂತ. ಅದ್ ಹಂಗೆ ಆಗೋಗಿದೆ ಕತೆ. ನಿದ್ದೆ ಮಾಡಕ್ಕೂ ಸಹ ಟೈಮ್ ಇಲ್ಲ, ಹಂಗಾಗೋಗಿದೆ. ಹ್ಮ್ ಆಗುತ್ತೆ ಆರಾಮ್ಸೆ ಒಂದ್ ಹದಿನೈದು ಆಗುತ್ತೆ. ಹದಿನೈದು ಆರಾಮಾಗಾಯ್ತು. ಈ ರೀತಿ ಸ್ವಲ್ಪ ಹಬೆಗೆ ಮುಚ್ಚಿಟ್ರೆ ಬೇಗನೂ ಆಗುತ್ತೆ, ಸೀದೋಗಲ್ಲ. ಒಂದೆರಡು ಡ್ರೆಸ್ಸಲ್ಲಿ ಎರಡ್ ಸಲ ಟ್ರೈ ಮಾಡಿದ್ದೆ, ಚೆನ್ನಾಗ್ ಬಂದಿತ್ತು. ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡಕ್ ಆಗಿಲ್ಲ. ಗಾಡಿನ ಸಾಹಸ ಮಾಡಿ ಪಕ್ಕದ ಮನೆ ಅಕ್ಕನ್ನ ಕರೆದು ಅದೇ ಟೈಮಿಗೆ ಅವ್ರು ಬಂದ್ರು. ಆ ಒಳಗಡೆ ಹಾಕ್ಸ್ದೆ. ಇವಾಗ ತಿರ್ಗಾ ಆಚೆ ತೆಗಿಬೇಕು. ಮಗ್ಳನ್ ಸ್ಕೂಲಿಗೆ ಬಿಡಕ್ ತಗೊಂಡೋಗ್ಬೇಕಲ್ಲ. ಇನ್ನೂ ಮಲಗಿದ್ದಾರೆ, ನನ್ನ ತಂಗಿನೂ ಮಲಗಿದ್ದಾಳೆ, ಮಕ್ಕಳು ಮಲಗಿದ್ದಾರೆ. ನಮ್ಮಪ್ಪ ಇವತ್ತು ಸಂಜೆ ಬರ್ತಾರೆ ಧರ್ಮಸ್ಥಳದಿಂದ. ನೋಡಿ, ನಾನು ಹಾಕಿದ ತುಳಸಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ರೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ನಾನು ನನ್ನ ಕೈಯಾರೆ ಹಾಕಿದ್ದು. ನನ್ನ ವಿಡಿಯೋದಲ್ಲಿ ಏನು ತೋರಿಸಿ ಹಾಕಿದ್ನೋ ಹಂಗೆ ಹಾಕಿದ್ದು ನಾನು. ಆಮೇಲೆ ಇನ್ನೇನು ಟಚ್ ಮಾಡಕ್ ಹೋಗಿರ್ಲಿಲ್ಲ, ಅದನ್ನ ಬರೀ ನೀರ್ ಹಾಕ್ತಿದ್ದೆ. ನೋಡಿ ಎಷ್ಟ್ ಚೆನ್ನಾಗ್ ಬಂದಿದೆ. ಈ ಸೈಡು ಒಂದ್ ಹಾಕಿದ್ದೆ, ಅದನ್ನು ಬಂದಿದೆ. ಇಲ್ಲಿ ನೋಡಿ, ಈ ಕಡೆ ಇಲ್ಲಿ ನಿಂಬೆಹಣ್ಣು ಗಿಡ ಬರ್ತಾ ಇದೆ. ನಿಂಬೆಹಣ್ಣು ಗಿಡ ಇಷ್ಟ ನನಗೆ ಆಕ್ಚುಲಿ. ಚೆನ್ನಾಗಿ ಹತ್ತಿದೆ ತುಳಸಿ ಗಿಡ. ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಆಯ್ತು ಅನ್ಸುತ್ತೆ. ನೋಡಿ, ಗಾಡಿನ ಇಳಿಸ್ಕೊಂತಾ ಇದ್ದೀನಿ. ನಮ್ಮಪ್ಪ ಕಾಲ್ ಮಾಡಿ ಹೇಳಿದಾರೆ, ಇಳ್ಸ್ಕೊಟ್ಬಿಡು ಈ ಗಾಡಿನ ಅಂತ. ನನ್ ಮಕ್ಳು ಮಾಡಿರೋ ಅವಾಂತರ ತೋರಿಸ್ತೀನಿ ನೋಡಿ. ನೋಡಿ ಹೆಂಗ್ ಮಾಡಿಟ್ಟಿದ್ದಾರೆ ಅಂತಂದ್ರೆ, ಇದೆಲ್ಲ ಬುಕ್ಸು ಎಲ್ಲ ಕಿತ್ತಾಕಿ ಕ್ರಯಾನ್ಸ್ ಎಲ್ಲ ಮಾಡಿ ಕಲರಿಂಗ್ ಮಾಡಿ ಒಂದೊಂದು ಮಾಡಿಲ್ಲ ಇವರು. ನೋಡಿ, ಈ ಬುಕ್ ಅಂತೂ ಫುಲ್ ಅಧ್ವಾನ ಮಾಡಿಟ್ಟವ್ರೆ. ನಾನು ಎಲ್ಲ ಎತ್ತಿಟ್ಟಿರ್ತೀನಿ, ಸ್ವಲ್ಪ ದೊಡ್ಡವರಾದ್ಮೇಲೆ ಕೊಡೋಣ ಅಂತ ಎಲ್ಲ ಎತ್ಕೊಂತಾರೆ, ಈ ತರ ಮಾಡ್ತಾರೆ ಕತೆ. ನೋಡಿ, ಎಲ್ಲ ನನ್ನ ಮಗಳು ಮಾಡಿಟ್ಟಿರೋದು. ಇನ್ನೇನ್ ಮಾಡೋದು, ಹೋಗ್ಲಿ ಪಾಪ, ಬರ್ಕೊಂಡ್ ಕುತ್ಕೊಂಡ್ಲಿ ಅಂತ ಕೊಟ್ಬಿಡ್ತೀನಿ. ಓನ್ಮಾ. ಇನ್ನೊಂದೇನಂದ್ರೆ, ತುಂಬಾ ಜನ ನನ್ ಕಮೆಂಟ್ಸ್ ಮಾಡ್ತಾ ಇರ್ತೀರಾ, ಮತ್ತೆ ಪರ್ಸನಲ್ ಆಗು ಕೇಳ್ತಾ ಇರ್ತೀರಾ, ಯಾಕೆ ನಿಮ್ ತಂಗಿ ವಿಡಿಯೋಸ್ ಮಾಡ್ತಾ ಇಲ್ಲ, ಯಾಕೆ ಏನಾಯ್ತು ಅಂತೆಲ್ಲ. ಅವಳ ಹತ್ರನೇ ಕೇಳಿಸ್ತೀನಿ ಬನ್ನಿ ಈಗ, ಯಾಕೆ ಏನು ಅಂತ ಅಂದ್ಬಿಟ್ಟು. ಇವಾಗ ಆಫೀಸ್ಗೆ ಹೋಗ್ಬೇಕು, ಅವಳು ರೆಡಿಯಾಗಿ ಕೂತಿದ್ದಾಳೆ. ನಾನು ಕೂಡ ಚಿನ್ನಿ ಡ್ರೆಸ್ ಹಾಕೊಂಡ್ ಕೂತಿದ್ದಾಳೆ, ಅದಕ್ಕೆ ಇವಾಗ ಸ್ಕೂಲಿಗೆ ಕರ್ಕೊಂಡ್ ಹೋಗ್ಬೇಕು ನನ್ ಮಗಳನ್ನ. ಚಿನ್ನಿ, ನಿನ್ ಸೈಡ್ಗೆ ಹೋಗ್ಬೇಕು, ಸ್ಕೂಲ್ ಡ್ರೆಸ್ ಐತೆ ಅದಕ್ಕೆ. ಸೊ ಮೈಕ್ ಕೊಡು. ಎಲ್ರು ಏನಕ್ಕೆ ನಿಮ್ ತಂಗಿ ವಿಡಿಯೋಸ್ ಹಾಕ್ತಾ ಇಲ್ಲ, ಸ್ಟಾಪ್ ಮಾಡಿದ್ರ ಏನು ಯಾಕೆ ಅಂತೆಲ್ಲ ನನಗ್ ಕಮೆಂಟ್ಸ್ ಮಾಡ್ತಾರೆ, ಮತ್ತೆ ಪರ್ಸನಲ್ ಆಗು ಸಹ ನಂಗೆ ಮೆಸೇಜ್ ಮಾಡಿ ಕೇಳ್ತಾರೆ. ಅದಕ್ಕೆ ಇವತ್ತು ಬಂದಿದ್ಯಲ್ಲ, ನೀನೇ ಹೇಳ್ಬಿಡು ಏಕೆ ಏನು ಅಂತ.
ಏನಿಲ್ಲ, ಕೆಲ್ಸ ಇದೆ. ಬೆಳಗ್ಗೆ ಹೋದ್ರೆ ನೈಟ್ ಆಗುತ್ತೆ ಬರೋದು, ಎಂಟು ಗಂಟೆ ಎಂಟೂವರೆ ಆಗುತ್ತೆ ಬರೋದು.
ಅಷ್ಟ್ ಅವಾಗ ಮಾಡಕ್ ಆಗೋದಿಲ್ಲ, ಕಷ್ಟ ಆಗುತ್ತೆ. ಅದಕ್ಕೆ ಸುಮ್ನೆ ಮದ್ ಮಧ್ಯದಲ್ಲಿ ಶಾರ್ಟ್ ವಿಡಿಯೋ ಹಾಕ್ತಾ ಇದೀನಿ. ನೆಕ್ಸ್ಟ್ ಇನ್ನೊಂದ್ ಸ್ವಲ್ಪ ದಿವಸ ಕಂಟಿನ್ಯೂ ಮಾಡ್ತೀನಿ.
ಆಮೇಲೆ ಇವಳು ಯೂಟ್ಯೂಬ್ ಅಲ್ಲಿ ಚಾನಲ್ ಅಲ್ಲಿ ವರಮಹಾಲಕ್ಷ್ಮಿದೆಲ್ಲ ಹಾಕಿದ್ದಾಳೆ.
ಹ್ಮ್
ಇವಾಗ ಹೆಂಗೋ ಹಬ್ಬ ಸೀಸನ್ ಅಲ್ವಾ, ಅದೆಲ್ಲ ಶೇರ್ ಮಾಡ್ತಾಳೆ.
ಹ್ಮ್ ಹೌದು.
ಅದನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ ಅವಳು ಹೊಸ ವಿಡಿಯೋ ಹಾಕೋವರ್ಗುನು. ನಾನು ಕೂಡ ಶೇರ್ ಮಾಡ್ತೀನಿ. ನನಗೆ ಹೆಂಗ್ ಸಪೋರ್ಟ್ ಮಾಡಿದ್ರು ಅವಳಿಗೂ ಹಂಗೆ ಸಪೋರ್ಟ್ ಮಾಡಿ. ಟೈಮ್ ಟೈಮ್ ಆಗ್ತಾ ಇಲ್ಲ ಅಷ್ಟೇ, ಇನ್ನೇನು ಇಲ್ಲ. ಅದಕ್ಕೋಸ್ಕರ ಇವಾಗ ಆಫೀಸ್ ಟೈಮ್ ಆಯ್ತು, ನಾನು ಮಗಳನ್ನ ಸ್ಕೂಲಿಗೆ ಬಿಡ್ಬೇಕು, ಟೈಮ್ ಆಯ್ತು. ಸೊ ಇನ್ನೇನು ಹೇಳ್ತೀಯಾ?
ಅಷ್ಟೇ, ಇನ್ನೇನಿಲ್ಲ. ಹಳೆ ವಿಡಿಯೋಸ್ ಸಪೋರ್ಟ್ ಮಾಡಿದ್ರೆ ನೆಕ್ಸ್ಟ್ ಇನ್ನೊಂದ್ ಸ್ವಲ್ಪ ದಿವಸದಲ್ಲಿ ಲೈಕ್ ಹೊಸ ವಿಡಿಯೋಸ್ನ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್ ಇವಾಗ ಸದ್ಯಕ್ಕೆ ಶಾರ್ಟ್ಸ್ ಎಲ್ಲ ಹಾಕ್ತಾ ಇದ್ದಾಳೆ ಅಷ್ಟೇ, ಜಾಸ್ತಿ ಅಂತ ಏನು ಹಾಕ್ತಾ ಇಲ್ಲ.
ಹ್ಮ್
ಸೊ ಓಕೆ, ಇವಾಗ ಟೈಮ್ ಆಯ್ತು, ಹೊರಡ್ತೀವಿ ನಾವು. ವಿಡಿಯೋನ ಹಂಗೆ ಕಂಟಿನ್ಯೂ ಮಾಡ್ತೀನಿ.
ಹ್ಮ್ ಲೇಟ್ ಆಯ್ತು.
Thank you. ಈಗ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದೆ, ಒಂದ್ ಹತ್ತು ನಿಮಿಷ ಲೇಟ್ ಆಗಿ ಹೋಗ್ಬಿಡ್ತು. ಬಟ್ ಓಕೆ, ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಮ್ಯಾನೇಜಬಲ್. ಇವಾಗ ಮನೆಗೆ ಹೋಗಿ ಮಗನ್ಗೆ ಆ ಟಿಫನ್ ಎಲ್ಲ ಮಾಡಿಸ್ಬೇಕು. ಅವನ್ನ ಬಿಟ್ಟು ಬಂದಿದ್ದೆ ಅಲ್ವಾ ಪ್ರತಿಭಾ ಮನೇಲಿ ನೋಡ್ಕೋತಾ ಇರ್ತಾರೆ. ಅಂಡ್ ನನ್ ಮಗ್ಳು ಶೂ ಬೇರೆ ಬೇರೆ ಯಾರೋ ಎತ್ಕೊಂಡ್ ಹೋಗ್ಬಿಟ್ಟಿದ್ರು ನೆನ್ನೆ. ಹೊಸ ಶೂ ಕೊಡಿಸ್ದೆ ಅವಳಿಗೆ, ಆದ್ರೂ ಅವಳಿಗೆ ಸಮಾಧಾನ ಇಲ್ಲ. ಅವಳು ಪಿಂಕ್ ಶೂವೇ ಬೇಕಂತೆ ಅವಳಿಗೆ. ಆ ಹೊಸ ಶೂ ಇಷ್ಟ ಆಗಿದೆ, ಅದು ಬೇಕಂತೆ ಅವಳಿಗೆ. ಮ್ಯಾಮ್ ಲೈಕ್ ಯಾರೋ ಹಾಕೊಂಡ್ ಹೋಗ್ಬಿಟ್ಟಿದ್ದಾರೆ, ನೀವ್ ಅವ್ರದ್ದು ಹಾಕೊಂಡ್ ಹೋಗಿ ಅಂತಂದ್ರು. ನನ್ಗಿಲ್ಲ, ನಂಗೆ ಇಷ್ಟ ಆಗಲ್ಲ ಆ ತರ ಅಲ್ಲ ಅನ್ಬಿಟ್ಟು ಅವಳನ್ನ ಕರ್ಕೊಂಡ್ ಹೋಗಿ ಹೊಸಾದ್ ಕೊಡ್ಸ್ಕೊಂಡ್ ಕರ್ಕೊಂಡ್ ಬಂದೆ. ಇವಾಗ ಹೇಳ್ಬಿಟ್ ಬಂದಿದೀನಿ. ಇವಳು ಹೆಂಗೆ ಅಂದ್ರೆ, ಮಮ್ಮ ಹೆಂಗ್ ಹಾಕೊಂಡ್ ಹೋದ್ರು ಶೂನ, ಅವ್ರಿಗ್ ಬುದ್ಧಿ ಇಲ್ವಾ, ಮ್ಯಾನರ್ಸ್ ಇಲ್ವಾ ಅಂತೆಲ್ಲ ಇವಳು ಬೈತಾವಳೆ. ಆ ಸುಮೀರು ಚಿನ್ನಿ ಎಲ್ಲೋ ಪಾಪ ಮಿಸ್ ಆಗಿ ಎತ್ಕೊಂಡ್ ಹೋಗ್ಬಿಟ್ಟವ್ರೆ ಅನ್ಬಿಟ್ಟು ಸಮಾಧಾನ ಮಾಡಿ ಬಿಟ್ಬಿಟ್ ಬಂದಿದೀನಿ. ಇವಾಗ ಬೇವಿನ ಸೊಪ್ಪು ಹುಡುಕ್ಬೇಕು ನಾನು. ನೋಡೋಣ ಬನ್ನಿ ಎಲ್ ಸಿಗುತ್ತೆ ಅಂತ ಅನ್ಬಿಟ್ಟು ಹೇಳ್ತೀನಿ ಏನಕ್ ಬೇವಿನ ಸೊಪ್ಪು ಅಂತ. ನಾನು ನಾನು ಬೇವಿನ ಸೊಪ್ಪು ಆಯ್ತಾ? ಹ್ಮ್, ಆ ಕಡೆ ನೋಡ್ದೆ, ಅಲ್ಲಿ ಯಾರು ಇಲ್ಲ. ಈ ಕಡೆ ಪಕ್ಕದ ರೋಡು. ದಾಸವಾಳ ನೋಡಿ, ಒಂಥರ ಕ್ರೀಮ್ ಕಲರ್ ದಾಸವಾಳ, ಚೆನ್ನಾಗೈತೆ. ಎಷ್ಟೊಂದ್ ಬಿಟ್ಟೈತೆ, ಮೇಲೆಲ್ಲ ಐತೆ, ಯಾರು ಕಿತ್ಕೊಳ್ಳಲ್ಲ, ವೇಸ್ಟ್ ಆಗುತ್ತೆ ಸುಮ್ನೆ. ಇದೊಂದ್ ಕಡ್ಡಿ ಕಿತ್ಕೊಂಡೋಗ್ ಹಾಕ್ಬೇಕು. ನಾವ್ ಅಮ್ಮಂದ್ ಏನ್ ಕೆಲ್ಸ ಹೇಳಿ, ಈ ತರ ಹೂವ ಎಲ್ಲ ಕಡ್ಡಿ ಎಲ್ಲ ಕಿತ್ಕೊಳ್ಳೋದು, ಮನೆ ಮುಂದೆ ಹೋಗ್ ಹಾಕೋದು. ನೋಡಿ ಇಲ್ಲಿ ಬರೋರು ನಮ್ಮಮ್ಮ ಯಾವಾಗ್ಲೂ, ಹೂವಗಳಿರ್ತಿತ್ತಲ್ಲ ಇಲ್ಲಿ, ಹೂವಿನ ಗಿಡ ಎಲ್ಲ ಕಿತ್ಕೊಂಡು ಹೋಗಿ ಹಾಕೋರು ಟೈಮ್ ಪಾಸ್ಗೆ. ನಮ್ಮ ಅಮ್ಮನ್ ಜೊತೆನೆ ನಾನು ಬಂದಿದ್ದಿದ್ದು ಇಲ್ಲಿ ಲಾಸ್ಟ್. ಅವ್ರು ನಮ್ಮ ಅಮ್ಮನ್ ಫ್ರೆಂಡ್ ಅವರು.
ಐತೆ ಅಲ್ಲಿ, ಹ್ಞೂ ಐತೆ ಅಲ್ಲಿ. ಕಾಂಪೌಂಡ್ ಆರ್ಬಿಟ್ಟು ಹೋಗ್ಲಾ?
ಬೇಡ ಸತ್ತೇನೆ, ನಾನೇ ಹೋಗಿ ಕಿತ್ಕೊಡ್ತೀನಿ. ಇಲ್ಲೆಲ್ಲ ಐತ್ ಬಾ ನೋಡ್ತೀನಿ.
ನಾನ್ ಆ ಕಡೆ ಪಕ್ಕದ ರೋಡಲ್ಲಿ ನೋಡಿದ್ದು. ಅಲ್ಲಿ. ಹ್ಮ್
ಬೇವಿನ ಸೊಪ್ಪು ಬೇಕಂತೆ.
ಹ್ಮ್ ಸಾಕು ಸಾಕು. ನಮ್ಮಮ್ಮ ಇದ್ದಿದ್ರೆ ಹೋಗಿ ಹೊಂಚ್ಕೊಂಡ್ ಬಂದ್ಬಿಟ್ಟಿರೋರು.
ಹ್ಮ್ ಸಾಮಾನ್ ಕೊಡೋದು.
ಹ್ಮ್
ಏನ್ ಮಾಡ್ತಿದ್ರು ಹಣೆ ಬರ ಏನ ಚೆನ್ನಾಗಿತ್ತು, ಹೊಂಟಾಯ್ತು. ನೀವೇ ಹೆಂಗ ನೋಡ್ತಾ ಏನ್ ಮಾಡಕ್.
ಮೂರ್ ತಿಂಗ್ಳ ಆಗೋಯ್ತು.
ಮೂರ್ ತಿಂಗ್ಳಾಯ್ತಾ?
ಹ್ಮ್
ಅಷ್ಟ್ ಮಾತ್ರ ಹೋಗೋರಿ, ನಳ್ಳಿಲ್ಲ ಕೊರಗಿಲ್ಲ. ಹೆಂಗ ನೀವು ನೋಡ್ಕೊಳ್ರಿ, ಏನ್ ಮಾಡಕ್ಕಾಗಲ್ಲ ಹಣೆ ಬರ. ಇದ್ರೆ ಮಾಡ್ಕೊಡೋದು, ಎಲ್ಲ ಮಾಡೋದು.
ಎಲ್ಲಾ ಮಾಡೋದು. ಇನ್ನೊಂದ್ ಹತ್ತು ಹದ್ನೈದು ವರ್ಷ ಇರ್ಬೋದಾಗಿತ್ತು ಆಂಟಿ.
ಇರ್ಬೋದಾಗಿತ್ತು.
ಭಾರಿ ಆಸೆ ಇತ್ತು ನನ್ ಮಕ್ಳು ನೋಡಿದ್ರೆ.
ಹ್ಮ್ ಏನ್ ಮತ್ತೆ ಸಾಕಾ ಇಷ್ಟೇನೆ?
ಏ ಸಾಕು, ಜಾಸ್ತಿನೇ ಆಗೋಯ್ತು.
ಜಾಸ್ತಿನೇ ಆಯ್ತಾ?
ಫ್ರಿಜ್ ಅಲ್ಲಿ ಇಕ್ಕಂಡ್ ತಿನ್ಬಿಡ್ರಿ.
ಹ್ಞೂ ಬಿಡ್ಬೋದು.
ಹ್ಮ್ ಫ್ರಿಜ್ ಅಲ್ಲಿ ಇಕ್ಕತೀನಿ.
ಸಾಕು, ನಾನು ಉಗ್ನಿ ಬಳ್ಳಿನ ಯಾವಾಗ ಚೆನ್ನಾಗಿರ್ತದೆ.
ಹ್ಮ್ ಏನ್ ಬಳ್ಳಿ ಅದು?
ಉಗ್ನಿ ಬಳ್ಳಿ.
ಏನಕ್ ಹಾಕ್ತಾರೆ?
ಅದೇನಕ್ಕೂ ಹಾಕಲ್ಲ, ಸುಮ್ಮನೆ ಬಿಟ್ಟು ಬೆಳ್ಕೊಂಡು.
ಹ್ಮ್
ಅದೇ ಇದು ಗಿಡ ಬೆಳ್ಕೊಂಡದಲ್ಲ.
ಹ್ಮ್
ಅಜ್ಜಿ ನಾಷ್ಟ ಆಯ್ತಾ?
ಸೀತಾಫಲ ನೋಡಿ ಎಷ್ಟ್ ಚೆನ್ನಾಗ್ ಬಿಟ್ಟೈತೆ. ಇನ್ನೂ ಸ್ವಲ್ಪ ಹಣ್ಣಾಗ್ಬೇಕದು, ಪೀಚು. ಈ ಎಲ್ಲಾ ತರ ಹಣ್ಣುಗಳು ಸಿಗುತ್ತೆ ಇಲ್ಲಿ
ಈ ಕಾಂಪೌಂಡ್ ಒಳಗಡೆ ಸತ್ತೆ ಬೆಳೆದಿರ್ತದೆ.
ನೋಡಿ. ಹಾ ನೋಡಿ ಸೀತಾಫಲ. ಸೀತಾಫಲ ಹಣ್ಣಾಗೈತಾ?
ಇನ್ನು ಹಣ್ಣು ಬಂದಿಲ್ಲ ಕಣವ.
ನಮ್ಮಮ್ಮಂಗ್ ಇಷ್ಟ ಇರೋದು ಇದು.
ಇನ್ನು ಎಳೆ ಕಾಯಿ.
ಹ್ಮ್
ಇನ್ನು ಈಗ ಮನ್ ಮೊನ್ನೆ ಕಾಯಿ.
ನಾನು ನೋಡಿ ಗ್ಯಾಸ್ಟ್ರಿಕ್ದು ಮೆಡಿಸನ್ ತಗೊಂತಾ ಇದ್ದೀನಿ. ಸಿರಪ್ಪು ಸಹ ಕೊಟ್ಟಿದ್ರು, ಮಾತ್ರೆ ಕೊಟ್ಟವ್ರೆ. ಎಷ್ಟು ಐದ್ ದಿವಸಕ್ಕೇನೋ ಕೊಟ್ಟವ್ರೆ. The most worst thing ಅಂತಂದ್ರೆ ಗ್ಯಾಸ್ಟ್ರಿಕ್. ತಿಂಡಿ ಊಟ ತಿಂಡಿ ಸರಿ ಮಾಡಿಲ್ಲ ಅಂತಂದ್ರೆ ನೋಡಿ ಗ್ಯಾಸ್ಟ್ರಿಕ್ ಆಗುತ್ತೆ. ಗ್ಯಾಸ್ಟ್ರಿಕ್ ಇಂದ ಹಾರ್ಟ್ ಪೇನು, ಎದೆ ಉರಿ ಎಲ್ಲ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಕರೆಕ್ಟ್ ಟೈಮಿಗೆ ತಗೊಳ್ಳಿ ಅಂತ ಹೇಳೋರೆ. ಇನ್ನೊಂದೇನಂದ್ರೆ, ನಾನ್ ಧರ್ಮಸ್ಥಳಕ್ಕೆ ಹೋಗೋ ಟೈಮಲ್ಲೇನೆ ಅಮ್ಮಂಗೆ ಗ್ಯಾಸ್ಟ್ರಿಕ್ ಆಗಿತ್ತಲ್ಲ, ಸೊ ನನಗೆ ನಮ್ಮಪ್ಪಂಗೆ ಹೇಳ್ಕೊಳಕ್ ಆಗ್ತಾ ಇಲ್ಲ. ಅಪ್ಪ ನೆನ್ನೆ ಧರ್ಮಸ್ಥಳಕ್ಕೆ ಹೋದ್ರು, ಮೂರ್ ನಾಲ್ಕು ಸಲ ಕೇಳಿದ್ರು. ನನಗ್ ಬೇರೆ ತುಂಬಾನೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋಗಿ
ಆಗ್ತಾನೆ ಇರಲಿಲ್ಲ ನನಗೆ, ಕುತ್ಕೊಳಕ್ ನಿಂತ್ಕೊಳಕ್ ಆಗ್ತಾನೆ ಇರಲಿಲ್ಲ. ಅಪ್ಪಂಗೆ ಗಾಬರಿ ಆಗೋಗ್ಬಿಡ್ತು. ಅದೊಂಥರ ಅಮ್ಮಂಗಾಗಿತ್ತಲ್ಲ ಇನ್ಸಿಡೆಂಟು, ಅದು ನನಗೂ ಕಣ್ಣಲ್ಲಿ ಕಟ್ಟದಂಗೆ ಹಂಗೆ ಇದೆ. ನಮ್ಮ ಅಪ್ಪಂಗೂ ಹೇಳಕ್ ಆಗ್ತಾಯಿಲ್ಲ, ನನಗೂ ಹೇಳಕ್ ಆಗ್ತಾಯಿಲ್ಲ. ಹೋಗ್ಲೇನಮ್ಮ, ಹೋಗ್ಲಾ ಬೇಡವಾ, ಹೋಗ್ಲಾ ಬೇಡವಾ, ನೀನು ಆರಾಮಾಗಿದ್ಯಾ ಆರಾಮಾಗಿದ್ಯಾ ಅಂತ ಕೇಳಿದ್ರು. ಹ್ಞೂನಪ್ಪ ಆರಾಮಾಗಿದ್ದೀನಿ, ನೀನು ಹೋಗ್ಬಿಟ್ಟು ಬಾ ಆರಾಮಾಗಿ, ಏನು ಯೋಚನೆ ಮಾಡಬೇಡ ಅಂತ ಹೇಳ್ಬಿಟ್ಟು ಕಳಿಸಿದ್ದು. ಟೈಮು ಎಲ್ಲ ಥರ ಇರಲ್ಲ, ಯಾವಾಗಲೂ ಸಂಡೇ ಆಗಿರಲ್ಲ ಅಲ್ಲ, ಹಾಗೆ ಗ್ರಹಚಾರಗಳು ಹೇಳಿ ಕೇಳಿ ಬರುತ್ತಾ? ಹಿಂಗಾಗೋಗ್ಬಿಟ್ಟಿದೆ ಅಂತಂದರೆ ನಾವಾಗ ನಾವೇ ಆರೋಗ್ಯ ಕೆಡ್ಸ್ಕೋತೀವಿ ಅಂತ ಹೇಳ್ತಾರಲ್ಲ, ಹಂಗಾಗಿದೆ. ಹ್ಮ್ ಆಟ ಆಡ್ತಾವನೆ, ಏನ್ ಮಾಡ್ತಾವನ್ ನೋಡೋಣ ಇಲ್ಲಿ. ಇದೇನೋ ಹಾಕವಳೆ. ಸಂಜೆ ಒಂದು ಏಳುವರೆ ಎಂಟು ಗಂಟೆಗೆ ಬಂದರು ನಮ್ಮಪ್ಪ ಧರ್ಮಸ್ಥಳದಿಂದ. ಆ್ಯಂಡ್ ಹಂಗೇನೆ ಮಶ್ರೂಮ್ ಬಿರಿಯಾನಿ ತಂದಿದ್ರು. ಇನ್ನೇನು ಅಡುಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೋಟೆಲಿಂದಾನೇ ತಂದಿದ್ರು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you.